ಹೇಳಿ ಹೆಸರು.
ನಮ್ಮದು ಕೃಷ್ಣಮೂರ್ತಿ ಅಂತೇಳಿ, ಮಲ್ಲಾಪುರ ಗ್ರಾಮ, ಹಿತ್ಲಗದ್ದೆ ಅಂತೇಳಿ ಊರು, ತೀರ್ಥಹಳ್ಳಿ ತಾಲೂಕು. ನಾವು ಈಗ ಸುಮಾರು ನಮ್ಮ ತಾತನ ಕಾಲದಿಂದ ಅಡಿಕೆ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಾವು ಅದನ್ನೇ ಮಾಡ್ತಾಯಿದ್ದೀವಿ. ಈಗ ನಾವು ಗೊನೆ ತೆಗೆದು ತೋಟದಿಂದ ತಂದು ಇದಕ್ಕೆ ಮಿಷನಿಗೆ ಹಾಕ್ತೀವಿ. ಇದು ಈ ಥರ ಬರುತ್ತೆ ಅಡಿಕೆ ಮಿಷನಿಗೆ ಹಾಕಿದ ನಂತರದಲ್ಲೇ. ಆಮೇಲೆ ಗೊನೆ ತಂದು ಅದಕ್ಕೆ ಉದುರು ಮಾಡಿ ಇದಕ್ಕೆ ಹಾಕಿ ನಂತರದಲ್ಲೇ ಅಡಿಕೆ ಎಲ್ಲ ಆರಿಸಿಬಿಟ್ಟು ಈ ಥರ ರಿಜೆಕ್ಟ್ ಬಂದಿರೋಂಥ ಅಡಿಕೆನ ತೆಗೆದು ಆ ಮಿಷನಿಗೆ ಹಾಕ್ತೀವಿ. ಆನಂತರದಲ್ಲೇ ಇದನ್ನು ಅಡಿಕೆ ಎಲ್ಲ ಕ್ಲೀನ್ ಮಾಡಿ ಹಂಡೆಗೆ ಹಾಕಿಬಿಟ್ಟು ಅದು ಕಲರ್ ಹಾಕಿ ಒಂದು 5 ಬಿಸಿಲು ಒಣಗಿಸ್ತೀವಿ, 5ರಿಂದ 6 ಬಿಸಿಲು. ಆನಂತರದಲ್ಲೇ ಅದು ಮಾರ್ಕೆಟಿಗೆ ಕಳಿಸ್ತೀವಿ.
ಗ್ರಾಮೀಣ ಭಾಗದಲ್ಲಿ ಮುಂಚೆ ಕೂಲಿ ತುಂಬ ಸಿಗ್ತಿತ್ತು, ಇತ್ತೀಚೆಗೆ ಕೂಲಿದು ಅಭಾವ ಇದೆ, ಸಿಗ್ತಿಲ್ಲ.
ಅಭಾವ ಇದೆ, ಹಾಗಾಗಿ ನಾವು ಮಿಷನ್ನೆಲ್ಲ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಜನ ಕಡಿಮೆ ತಗೊಳ್ತದೆ
ಸೊ ಕೆಲಸ ಸುಲಭವಾಗಿ ಆಗುತ್ತೆ.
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 ನೀವಿಷ್ಟು ಮಿಷಿನ್ಗೆ
ಒಂದು 10 ಜನ ಮಾಡೋ ಅಂಥದ್ದು ಒಂದು 2 ಜನ ಕೆಲಸ ಮಾಡ್ಬೋದು.
ನಾವು ಸ್ವಲ್ಪ ಸೇರಿಕೊಂಡು ಮಾಡ್ತೀವಿ.
ಆ ಥರ
ಇಷ್ಟು ಮಿಷಿನ್ ಹಾಕೋದಕ್ಕೆ ಎಷ್ಟು ಖರ್ಚು ಬರುತ್ತೆ?
ಒಂದೊಂದು 2 ಲಕ್ಷದ ಮೇಲೆ ಆಗುತ್ತೆ. ಈಗ
ಅಂದರೆ ರೈತರು ಸ್ವಲ್ಪ ಮನಸ್ಸು ಮಾಡಿ ಧೈರ್ಯ ಮಾಡಿ ಹಾಕಿದ್ರೆ ಅಭಿವೃದ್ಧಿ ಮಾಡ್ಬೋದು.
ಹಾಕಿದ್ರೆ ಅನುಕೂಲ ಆಗುತ್ತೆ, ಮಾಡ್ಬೋದು.
ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ತೀನಿ.
ಇರಲ್ಲ, ಕೂಲಿ ಸ್ವಲ್ಪ ಕಡಿಮೆ ತಗೊಳ್ಳೋದು, ಜನ ಕಡಿಮೆ ತಗೊಳ್ಳೋದು.
ಸರಿ, ಎರಡು. ಹಾಂ ಸರಿ.
ಸೌಂಡ್ ತೆಗೆದು ಯಾವ್ದಾದ್ರು ಮ್ಯೂಸಿಕ್ ಕೂರಿಸ್ತಾರೆ.
ಹಾಂ.
ಫಸ್ಟ್ ಬೇಕಾದ್ರೆ ತಗೊಳ್ಳಿ.
ಈಗ ಟ್ವೀಟ್ ಮಾಡ್ತಾ ಇದ್ದಾನೆ ಪ್ರಾಮಿಲ್ಲ
ಹಾಂ.
ಅದೇಂತ ಬಗ್ಗೆ
ಸ್ಟ್ಯಾಂಡ್ ಉದುರೋಗುತ್ತೆ, ಇದು ಚೆನ್ನಾಗಿರುತ್ತೆ. ಈಗ
ಸರಿ. ಅಯ್ಯೋ.
ಹಂಗೆ ಕೂರ್ಸು, ಸುಮ್ಮನೆ ಕೂರ್ಸು, ಏನಾಗಲ್ಲ.
ಬೀಳಲ್ಲ ಅದು. ನಾವು ಯಾಕೆ ಕರೆಂಟ್ ಹೊಡಿತಂದ್ರೆ ಅವತ್ತು.
ನಮ್ಮ ಕಡೆ
ಈ ತರ ಬರ ಅಂತದ್ನ ಈ ತರ ಬಿಡಿಸಿ ಈ ತರ.
ಜಾಸ್ತಿ ಇದು ಸುಮಾರು ಕೆಲಸ.
ಹಾ, ಇದೆಲ್ಲ ತರ ಒಳ್ಳೆ ಇದು ಮತ್ತೆ ಈ ತರ ಹೇಳಿ
ಕರೆಕ್ಟಾಗಿ ಬರುತ್ತೆ.
ಮರಿಬೇಡಿ,
ಈ ಥರ ಅಡಿಕೆ ಹಾಕ್ತೀವಿ ಮಿಷನಿಗೆ.
ಮರೆಯದೆ ನೋಡಿ. ಇಷ್ಟ ಆದರೆ ಎಂತ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್
ಮಾತಾಡಿ.
ಇದು ಹಾಕಿದ ನಂತರ ಇದು ಈ ಥರ ಪಾಲಿಶ್ ಆಗಿ ಬರುತ್ತೆ ಅಡಿಕೆ.
ಹ್ಞೂ
ಹಾಂ, ಅದ್ರಲ್ಲಿ ಬರುತ್ತೆ. ಹಾಂ ಹಾಂ ಹಾಂ. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಇವತ್ತು ನಮ್ಮ ಆಂಟಿ ಮನೇಲಿ.
ಓಪನ್ ಮಾಡಲ? ಆ ರೀತಿ ಮಿಷನಲ್ಲಿ ತೆಗೆದಾಗ ಹಣ್ಣು ಅಡಿಕೆ ಈ ಥರ ಜಿಬ್ರ ಬರುತ್ತೆ. ಇದನ್ನ ತೆಗೆದು ಇದಕ್ಕೆ ಹಾಕ್ತೀವಿ ಪಾಲಿಸಿಗೆ,
ಹ್ಞೂ ಆಮೇಲೆ
ರಿಜೆಕ್ಟನ್ನು. ಆ ನಂತರದಲ್ಲಿ ಈ ಥರ ಇದು ಪಾಲಿಶ್ ಆಗಿ ಬರುತ್ತೆ ಅಡಿಕೆ. ಈ ಟೈಪ್ ಬರುತ್ತೆ, ಈ ಟೈಪು.
ಹ್ಞೂ
ಇದು ಗೊರ್ಬಲ್ ಅಂತೇಳಿ ಹೇಳ್ತಾರೆ ಇದಕ್ಕೆ.
ಹ್ಞೂ
ಈ ಥರ ಸಿಪ್ಪೆ ಉಳ್ಕೊಂಡಿದ್ದಕ್ಕೆ ಇದು ರಾಶಿ ಇಡಿಗೆ ಹೋಗುತ್ತೆ. ಇದು ಇದು ಪಾಲಿಶ್ ಆಗಿರೋದು, ಸಿಪ್ಪೆ ಇಲ್ಲದೆ ಇರೋ ಅಂತ ಅಡಿಕೆ.
ಸಿಪ್ಪೆ ಇಲ್ಲದೆ ಇರೋದು. ಹಾ, ಪಾಪ ಮಾಡ್ತಾರೆ.
ತೋರಿಸು.
ಕಾಣಿಸಲ್ಲ ಏನಲ್ಲ, ಕಾಣಿಸಲ್ಲ.
ಆ ಮಿಷನಲ್ಲಿ ಬಿಡಿಸಿರೋ ಅಡಿಕೆ ಈ ಥರ ಬರುತ್ತೆ.
ಇದನ್ನ ತಗೊಂಡೋಗಿ
ಇದನ್ನ ಕಲರ್ ಹಾಕಿ 3 ಗಂಟೆಗಳ ಕಾಲ ಬೇಯಿಸ್ತೀವಿ, ಒಂದು 2.5ರಿಂದ 3 ಗಂಟೆ.
ಅಲ್ಲಿಗೆ ಹೋಗಿ
ಅನಂತರದಲ್ಲಿ ಒಣಗಿಸಿ ಅದಕ್ಕೆ ಒಂದು 48-50 ಸಾವಿರದವರೆಗೂ ಬೆಲೆ ಸಿಗುತ್ತೆ.
ಇಲ್ಲ.
ಈ ಥರ ಇದೆ.
ಧನ್ಯವಾದಗಳು. ಇದನ್ನು ಹಂಡೆ ಒಲೆ.
ಇದು ಹಣ್ಣೆಗೆ ಹಾಕ್ತೀವಿ. ಈ ಕಲರನ್ನು ಹಾಕ್ತೀವಿ. ಇದು ಈ ಕಲರ್ ಇದೆ. ಅಡಿಕೆ ಹಾಕಿಬಿಟ್ಟು ಇದನ್ನ ಹಾಕಿಬಿಟ್ಟು,
ಈ ಕಲರ್ನ ಹೇಗೆ ತಯಾರಿಸ್ತೀರಾ?
ಇದು ನಾವು ಈ ಸೊಪ್ಪು ಮತ್ತು ಈ ಅಂಗಡಿಯಲ್ಲಿ ಸಿಗುತ್ತೆ ಅದು ಕಲರ್. ಇದನ್ನ ಹಾಕಿಬಿಟ್ಟು ಅಡಿಕೆ ಬೇಯಿಸಿ ಒಂದು 2.5ರಿಂದ 3 ಗಂಟೆಗಳ ಕಾಲ ಆಮೇಲೆ ಒಣಗಿಸ್ತೀವಿ ಒಂದು 5 ದಿನ, 5 ಬಿಸಿಲು ಒಣಗಿಸ್ಬಿಟ್ಟು ಆಮೇಲೆ ಅದು ಮಾರ್ಕೆಟಿಗೆ ಕಳಿಸ್ತೀವಿ.
ಹ್ಞೂ
ಹಾಕಲ್ಲ, ಸುಮ್ಮನೆ ಹೀಗೆ ಹಾಕ್ತೀನಲ್ಲ.
ಹ್ಞೂ.